ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ಮತ್ತೆ ಒಂದು ಅತ್ಯಂತ ಮಹತ್ವದ ವಿಚಾರ. ನಾವು ಬಹಳಷ್ಟು ಸಲ ಇದ್ರ ಬಗ್ಗೆ ಯೋಚನೆನೇ ಮಾಡುವುದಿಲ್ಲ, ಅಥವಾ ಯೋಚನೆ ಮಾಡಿದಾಗಲೂ ನಮಗೆ ಫಲಿತಾಂಶ ಸಿಗುವುದಿಲ್ಲ. ಹಾಗಾಗಿ ಆ ಒಂದು ವಿಷಯದ ಮೇಲೆ ನಾನಿವತ್ತು ಮಾತಾಡ್ಬೇಕಂತೀನಿ. ಅದು ಯಾವುದು ಅಂದರೆ ಯಶಸ್ಸು ಅನ್ನುವಂಥದ್ದು. ಪ್ರತಿಯೊಬ್ಬರು ಸಮೇತ 100ಕ್ಕೆ 100ರಷ್ಟು ಪ್ರತಿಯೊಬ್ಬರೂ ಸಮೇತ ನಾನು ಯಶಸ್ವಿ ಆಗಬೇಕು, ನನ್ನ ಜೀವನದಲ್ಲಿ ಏನೋ ಒಂದು ಸಾಧನೆಯನ್ನು ಮಾಡಬೇಕು, ಅಥವಾ ಇವತ್ತಿರುವಂಥದ್ದು ನಂದೇನು ಪೋಸ್ಟು ಪೊಸಿಷನ್ ಇದೆ ನೋಡ್ರಿ, ಅದಕ್ಕಿಂತನೂ ಒಂದು ಹೆಜ್ಜೆಯನ್ನು ಮುಂದೆ ಹೋಗಬೇಕು ಅಂತೇಳಿ ಎಲ್ಲರೂ ಯೋಚನೆ ಮಾಡ್ತಿರ್ತೀವಿ. ಆದರೆ ಕೇವಲ 3% ಮಾತ್ರ ಸಕ್ಸಸ್ ಆಗ್ತಾರೆ, ಉಳಿದವ್ರು 97% ಫೇಲ್ಯೂರ್ ಆಗುವಂಥ ಮೂಲ ಕಾರಣಗಳನ್ನು ನಾನು ಇವತ್ತು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮೊಟ್ಟ ಮೊದಲ ಮೂಲ ಕಾರಣ ಯಾವುದು ಅಂದ್ರೆ ಬರುವ ಸಮಯ ಮತ್ತು ಸಂದರ್ಭ ಇದೆ ನೋಡ್ರಿ, ಅದನ್ನು ಎದುರಿಸುವಂಥ ಶಕ್ತಿ ಯಾರಿಗಿರೋದಿಲ್ಲ ನೋಡ್ರಿ, ಅವ್ರು ಫೇಲ್ ಆಗ್ತಾರೆ. First point. But 3% ಜನ ಏನು ಮಾಡ್ತಾರೆ ಅಂದ್ರೆ ಅದು ಏನೇ ಬರಲಿ ಅದನ್ನು ಸ್ವೀಕಾರ ಮಾಡ್ತಾರೆ, ಅಂದ್ರೆ ಅಕ್ಸೆಪ್ಟ್ ಮಾಡ್ತಾರೆ, ಮತ್ತು ಫೈಟ್ ಮಾಡ್ತಾರೆ, ಅಂದ್ರೆ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿದ ಮೇಲೆ ಮುಂದಿನ ಗೆಲುವು ಇರುತ್ತೆ ನೋಡ್ರಿ, ಅದು ಅವರಿಗೆ ನಿರಾಳವಾಗುತ್ತೆ ಅಥವಾ ಸ್ಪಷ್ಟವಾಗಿ ಕಾಣುವುದಕ್ಕೆ ಶುರು ಆಗುತ್ತೆ. ಒಂದನೇ ಪಾಯಿಂಟ್. ಮತ್ತು ಎರಡನೇದು, ಇವ್ರೇನು ಫೆಲ್ಯೂರ್ ಆಗಿರ್ತಾರೆ ನೋಡ್ರಿ 97%, ಇವರು ಟೈಮ್ ಮ್ಯಾನೇಜ್ ಮಾಡೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅಂದ್ರೆ ಸಮಯ ಪಾಲನೆ ಅಂತ ಹೇಳಂತೀವಿ. ಅಂದ್ರೆ ಯಾವುದೋ ಒಂದು ಕೆಲಸ ಇದೆ, ಅದು 12 ಗಂಟೆಗೆ ಆಗಬೇಕು, 2 ಗಂಟೆ ಆದರೂ ಇವ್ರು ರೆಡಿ ಆಗಿರೋದಿಲ್ಲ. ಆದ್ರೆ ಯಾವ ವ್ಯಕ್ತಿ ಸಕ್ಸಸ್ ಆಗಬೇಕಾಗಿರುತ್ತೆ ನೋಡ್ರಿ, ಈವನ್ ಅವನು ಹಾಸ್ಪಿಟಲ್ನಾಗ ಅಡ್ಮಿಟ್ ಇದ್ದಾನಂದ್ರೂ ಸಮೇತ 12 ಗಂಟೆಗೆ ಅವನು ತನ್ನ ಕಾರ್ಯವನ್ನು ಪ್ರಾರಂಭ ಮಾಡ್ತಾನೆ. ತಾನ್ರ ಮಾಡ್ತಾನೆ, ಇಲ್ಲಾಂದ್ರೆ ಯಾರ್ದರ ವತಿಯಿಂದ ತನ್ನ ಕೆಲಸವನ್ನು ಅವನು ಚಾಲನೆಗೆ ತರ್ತಾನೆ. ಸೊ ಹಾಗಾಗಿ ಅವನು ಸಕ್ಸಸ್ ಆಗ್ತಾನೆ. ಮತ್ತು ಇನ್ನೂ ಒಂದು ರಹಸ್ಯ ಹೇಳ್ತೀನಿ ನೋಡ್ರಿ, ಇವರೇ 97% ಇದ್ದಾರೆ ನೋಡ್ರಿ, ಇವರು ಒಂದಿಷ್ಟು ಸಂಘರ್ಷ ಬಂದಾಗ ಅಥವಾ ಫೇಲ್ಯೂರ್ ಬಂತಂದ್ರೆ ಕ್ವಿಟ್ ಮಾಡ್ಕೊಂಡು ಹೊರಗೆ ಬರ್ತಾರೆ, ಬಿಟ್ಟು ಹಾಕ್ತಾರೆ, ನನಗಿದು ಬೇಡ, ನನ್ನ ಸಲುವಾಗಿಲ್ಲ, ಅಥವಾ ಅಪ್ಪಿ ತಪ್ಪಿ ಬಂದ, ಇದಕ್ಕೆ ಯಾರ್ದೋ ಕಾರಣಗಳನ್ನು ಕೊಡ್ತಾರೆ, ಪೇರೆಂಟ್ಸ್ ಕಾರಣ ಇರ್ಬೋದು, ಸಮಾಜ ಇರ್ಬೋದು, ಪಾಲಿಟಿಕ್ಸ್ ಈವನ್ ಮತ್ತು ನಮ್ಮ ರಾಜಕೀಯನೂ ಸರಿ ಇಲ್ಲ ಅನ್ನುವಂಥ ಕಾರಣ ಕೊಡ್ತಾರೆ, ಅಥವಾ ನಾವು ಸಮಾಜ ಏನಿದೆ ಸಮಾಜ ನನಗೆ ಪ್ರೋತ್ಸಾಹ ಕೊಡೋದಿಲ್ಲ, ಅಥವಾ ನಮ್ಮ ಎಜುಕೇಷನ್ ಸಿಸ್ಟಮ್, ಈ ಎಲ್ಲ ಕಾರಣಗಳನ್ನು ಕೊಟ್ಟು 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 97% ಏನು ಮಾಡ್ತಾರಂದ್ರೆ ಅದರಿಂದ ಹೊರಗೆ ಬರ್ತಾರೆ, ಕ್ವಿಟ್ ಮಾಡ್ತಾರೆ. ಬಟ್ 3% ಜನ ಇರ್ತಾರೆ ನೋಡ್ರಿ, ಅವ್ರು ಯಾರದೇ ಪ್ರತಿ ನಿಂದನೆಯನ್ನು ಮಾಡೋದಿಲ್ಲ, ಯಾರಿಗೂ ಅವಮಾನವನ್ನು ಮಾಡೋದಿಲ್ಲ, ಏನಿದೆ ಅದನ್ನು ಸ್ವೀಕಾರ ಮಾಡ್ತಾರೆ, ಸಮಾಜವನ್ನು ಸ್ವೀಕಾರ ಮಾಡ್ತಾರೆ, ಪೇರೆಂಟ್ಸಿಗೂ ಸ್ವೀಕಾರ ಮಾಡ್ತಾರೆ. ಜೊತೆಗೆ ಇವತ್ತು ನಡೀತಾ ಇರುವಂಥ ರಾಜಕೀಯದ ಏನೇ ಇರಲಿ ಕೋಲಾಹಲಗಳು, ಅದು ಯಾವುದಕ್ಕೂ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅವ್ರು ಗೆಲುವನ್ನು ಸಾಧಿಸ್ತಾರೆ. ಕೊನೆಯದು ಒಂದು ಪಾಯಿಂಟ್ ಇದೆ, ಏನು ಅಂದ್ರೆ ಇವ್ರೇನು 3% ಜನ ಇರ್ತಾರೆ ನೋಡ್ರಿ, ಇವರು ಗೆಲುವನ್ನು ಸಾಧಿಸೋಕೆ ಇವರೇ ಕ್ವಿಟ್ ಮಾಡ್ಕೊಳ್ಳುವಂಥ 97% ಜನ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತಾರೆ.
ಇದು ಮುಖ್ಯ ರಹಸ್ಯ ಹೇಳ್ತಾ ಇದ್ದೀನಿ. ಅಂದ್ರೆ 97% ಜನ ಏನು ಮಾಡ್ತಾರಂದ್ರೆ ತನ್ನ ಕನಸುಗಳನ್ನು ನನಸ ಮಾಡ್ಕೊಳ್ಳೋದಕ್ಕೆ ಏನೂ ಕೆಲಸ ಮಾಡೋದಿಲ್ಲ, ಅದು ಬಿಟ್ಟು ಹಾಕ್ತಾರೆ. ಆದರೆ ಇನ್ನೊಬ್ಬರ ಕನಸನ್ನು ನನಸು ಮಾಡೋದಕ್ಕೆ ದುಡಿಯೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ 97% ಜನರ ಸಪೋರ್ಟ್ಲಿಂದನೇ ಇವರು 3% ಇದ್ದವರು ಸಕ್ಸಸ್ ಆಗ್ತಾರೆ. ಸೊ ಹಾಗಾಗಿ ನೀವು ಯೋಚನೆ ಮಾಡಿರಿ, ನೀವೇ 97% ದೂರ ಇದ್ರಿ ಅಥವಾ 3% ದೂರ. ನಾನು ಒಪ್ತೀನಿ, 3%ನಾಗ ನೀವಿದ್ರೋ ನೀವು ರಿಸ್ಕ್ ತೊಗೋಬೇಕಾಗ್ತದೆ, ನೀವು ಆ್ಯಕ್ಷನ್ ಟೇಕರ್ ಆಗಬೇಕಾಗ್ತದೆ, ನೀವು ಹಗಲು ರಾತ್ರಿ ದುಡಿಬೇಕಾಗುತ್ತೆ, ನಿದ್ದೆಯನ್ನು ತ್ಯಾಗ ಮಾಡಬೇಕು, ಊಟವನ್ನು ತ್ಯಾಗ ಮಾಡಬೇಕು, ಸುಖ ಶಾಂತಿ ಇದು ಯಾವುದಕ್ಕೂ ಬೆಲೆ ಕೊಡ್ಲಾರ್ದಂಗೆ ಬರೀ ಕೆಲಸ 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 ಯಾರು ಮಾಡ್ತಾರೆ ನೋಡ್ರಿ. ಭಾಳ ಸಲ ಹೇಳ್ತಾರೆ ಸ್ಮಾರ್ಟ್ ವರ್ಕ್ ಮಾಡಿದ್ರೆ ಸಕ್ಸಸ್ ಆಗ್ತೀವಂತ. ನಾನು ಒಂದು ಮಾತು ಹೇಳ್ತೀನಿ, ಹಾರ್ಡ್ ವರ್ಕ್ ಮಾಡಿ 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 ಮಾಡಿನೇ ಸ್ಮಾರ್ಟ್ ವರ್ಕ್ ಮಾಡೋದಕ್ಕೆ ಬರುತ್ತೆ. ಡೈರೆಕ್ಟಾಗಿ ಸ್ಮಾರ್ಟ್ ವರ್ಕ್ ಮಾಡ್ತೀನಂತ ಹೋದರೆ ಎಡವಟ್ಟಾಗೋದು 100%. ಸೊ ಹಾಗಾಗಿ ಇಲ್ಲಿ ಅನುಭವ ಅನ್ನುವಂಥದ್ದು ಬೇಕು. ಹಾಗಾಗಿ ನಿಮ್ಗೆ ಹೇಳ್ತೀನಿ, ನೀವು ಯಾವಾಗಲೂ 3%ಅಲ್ಲಿ ಬರುವಂಥ ಪ್ರಯತ್ನ ಮಾಡಿ. ನಾನು ಒಪ್ಕೋತೀನಿ, ಅದು ಸಂಘರ್ಷ ಇದೆ, ಹೋರಾಟ ಇದೆ, ಬಟ್ ಒಂದಿನ ಸಕ್ಸಸ್ ಆಗ್ತೀವಿ ನೋಡ್ರಿ, ಒಂದು ಸ್ಟೋರಿ ಕ್ರಿಯೇಟ್ ಆಗುತ್ತೆ. ಇವತ್ತು ನನ್ನ ಸ್ಟೋರಿ ಎಲ್ಲರೂ ಕೇಳೋದಕ್ಕೆ ಇಷ್ಟಪಡ್ತಾರೆ. ಯಾಕೆ ಬಿಡ್ತಾರೆ ಹೇಳ್ರಿ? ನಾನು ಹೊಸದನ್ನು ತಯಾರು ಮಾಡ್ದೆ. ಎಲ್ಲ ಭೀಡಿನಾಗ ಹೋಗ್ಬೇಡ್ರಿ, ನಾನು ಅದೇ ಹೇಳೋದು. ಎಲ್ಲಾರು ಮಾಡಿದ ಭೀಡಿನಾಗ ಹೋಗಿದ್ರೆ ನಾವು ಸಕ್ಸಸ್ ಆಗೋದಿಲ್ಲ, ಅವರಲ್ಲೇ ಒಬ್ಬರಾಗ್ಬಿಡ್ತೀವಿ. ಅದಕ್ಕೆ ನೀವು ವಿನೂತನವಾಗಿರುವಂಥ ಪ್ರಯೋಗವನ್ನು ಮಾಡ್ರಿ. ಹಾಂ, ನಾನು ಹೇಳ್ತೀನಿ, ಅಲ್ಲಿ ಪ್ರಯೋಗ ಮಾಡಿದ ತಕ್ಷಣಕ್ಕೆ ಸಕ್ಸಸ್ ಆಗ್ತೀವಂತಿಲ್ಲ. ನಾನು ಈ ಜರ್ನಿಯಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಟ್ರೈನಿಂಗ್ ಇಂಡಸ್ಟ್ರಿಯನ್ನು ಏನಿದೆ ಅಂತ ಪರಿಚಯ ಮಾಡಿಕೊಡುವಲ್ಲೇ ನಾನು ಸಾಕಷ್ಟು ನನಗೆ ಎದುರಿಸುವಂಥದ್ದು ಬಂತು. ಆದರೆ ನಾನು ಕ್ವಿಟ್ ಮಾಡ್ಕೊಳ್ಳಿಲ್ಲ, ನಿರಂತರವಾದ ಪ್ರಯತ್ನ ಮಾಡಿದೆ. ನನ್ನ ಟೀಮ್ನವ್ರಿಗೆ ಏನೂ ಗೊತ್ತಿರಲಿಲ್ಲ, ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಯಾವುದೂ ಗೊತ್ತಿಲ್ಲ. ನಾನು ನನ್ನ ಎಲ್ಲವನ್ನ ತ್ಯಾಗ ಮಾಡಿ ಇದಕ್ಕೆ ಏನು ಫೋಕಸ್ ಮಾಡಿದೆ ನೋಡ್ರಿ, ಇವತ್ತು ನಾವು ಒಂದು ಹಂತಕ್ಕೆ ಬಂದೀವಿ. ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲ, ಈವನ್ ಮಹಾರಾಷ್ಟ್ರದ ಕಡೆಯಿಂದ ಆಂಧ್ರ ಕಡೆಯಿಂದ ಸಮೇತ ನಮ್ಮ ಕಡೆ ಬರ್ತಾ ಇದ್ದಾರೆ ಕಸ್ಟಮರ್ಸ್. ಸೊ ಹಾಗಾಗಿ ನಿಮ್ಗೆ ಹೇಳೋದೇನು ಅಂದ್ರೆ, ಹಿಡಿದಿನ ಕೆಲಸ ಇದೆ ನೋಡ್ರಿ, ಅದು ಯಾವತ್ತೂ ಬಿಡಬೇಡ. ನೀವು ಬಿಡುವಂಥ ಸಂದರ್ಭ ನಿಮ್ಮ ಮೈಂಡ್ಸೆಟ್ ಇದೆ ಅಂದ್ರೆ ಕೆಲಸನೇ ಮಾಡಬೇಡ್ರಿ. ನೀವು ಏನು ಮಾಡ್ತಾ ಇದ್ರೆ ಅದೇ. ನಾನು ಅದಕ್ಕೆ ಹೇಳ್ತೀನಿ ನೋಡ್ರಿ, ಯಾವ ರೀತಿ 9 to 5 mindset ನಾವೇನು ಇಟ್ಕೊಂಡಿರ್ತೀವಿ ನೋಡ್ರಿ, ಅಲ್ಲಿ ಸಕ್ಸಸ್ ಆಗೋದಿಲ್ಲ. ಅದನ್ನು ಮೀರಿ ನಾವು ಮುಂದೆ ಹೋಗಬೇಕು, ಅದನ್ನು ಮೀರಿ ನಾವು ಕೆಲಸ ಮಾಡಬೇಕು. ಹಾಂ, ಶರೀರ ಇದೆ, ಅದಕ್ಕೆ ತೊಂದರೆ ಆಗುತ್ತೆ, ಬಟ್ ಅದೆಲ್ಲವನ್ನ ಮೀರಿ ಹೋಗೋದಕ್ಕೆ ನೀವು ತಯಾರಾಗಬೇಕು. ನಾನು ಇವತ್ತಿಗೆ ಹೇಳ್ತೀನಿ, ನಂದು ಶಾರೀರಿಕ ಅಂದ್ರೆ ಏನೋ ಒಂಚೂರು ಸಮಸ್ಯೆ ಬಂತು, ನೆಗಡಿ ಬಂತು, ಜ್ವರ ಬಂತು, ಈ ಸಣ್ಣ ಪುಟ್ಟ ಕಾರಣಕ್ಕೆ ಒಂದಿನನೂ ಒಂದು ಕ್ಲಾಸ್ ಸಮೇತ ನಾನು ಮಿಸ್ ಮಾಡಿಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ. ಹಾಗಾಗಿ ಇದೇನು ನಿರಂತರತೆ ಇದೆ ನೋಡ್ರಿ, ಆ ನಿರಂತರತೆ ಅನ್ನುವಂಥದ್ದು ಇವತ್ತಿನ ನನ್ನ ಈ ಸ್ಥಿತಿಗೆ ಕಾರಣ ಆಗಿದೆ. ಹಾಗಾಗಿ ನನ್ನ ಎಲ್ಲ ಬಳಗ ಕೇಳೋದೇನು ಅಂದ್ರೆ, ಹಿಡಿದಿರುವ ಕೆಲಸ ಇದೆ ನೋಡ್ರಿ, ಅದನ್ನು ಪಟ್ಟು ಬಿಡದಂಗೆ ಸಾಧಿಸ್ರಿ. ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ನಿಮಗೆ ಕೆಳಗೆ ನಂಬರ್ ಇವೆ ಬರ್ತವೆ, ನಾನು ಹಾಕ್ತೀನಿ. ಸೊ ನಿಮ್ಗೆ ಏನಾದರೂ ಅನಿಸ್ತು, ನಿಮ್ಮ ಲೈಫ್ನಲ್ಲಿ ಏನಾದರೂ ಒಂದಿಷ್ಟು ತೊಂದರೆಗಳಿವೆ ಅಥವಾ ಸಪೋರ್ಟಿವ್ ಸಿಸ್ಟಮ್ ಇಲ್ಲ, ನೀವು ಮಾಡ್ಬೇಕಂತ ಏನೋ ಪ್ರಯತ್ನ ಮಾಡ್ಲತ್ತೀರಿ, ಬಟ್ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಅಥವಾ ನೀವು ಹಿಡಿದಿರುವಂಥ ಕಾರ್ಯ ಎಷ್ಟೊಂದು ಹೊಸದಿದೆ ಅಂದ್ರೆ ಈ ಜಗತ್ತಿಗೆ ಗೊತ್ತೇ ಇಲ್ಲ, ಆಗ್ಬೋದು ಏನಿಲ್ಲ ಅಂತ ತಿಳ್ಕೊಬೇಡ್ರಿ.
ಸೈನ್ಸಿಸ್ಟ್ ಇದ್ದವ್ರು ಏನು ಮಾಡಿದ್ರು? ಹೊಸದನ್ನು ಪ್ರಯೋಗ ಮಾಡಿದ್ರು, ಅವ್ರು ಸಕ್ಸಸ್ ಆದರು. ಅದಕ್ಕೆ ನಾವು ಹೊಸದನ್ನು ಮಾಡ್ಬೋದು. ಹೊಸದಕ್ಕೆ ಮಾಡುವಾಗ ಈ ಜನರಿಗೆ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ, ಜನರಿಗೆ ಗೊತ್ತೇ ಇರೋದಿಲ್ಲ, ಪಾಪ ಜನರು ತಪ್ಪಿಲ್ಲ. ಹಾಗಾಗಿ ಯಾರೋ ಒಬ್ರಿಬ್ಬರು ಒಪ್ಪಿಲ್ಲ ಅಥವಾ ಯಾರೋ ಒಬ್ರಿಬ್ಬರು ನಿಮ್ಗೆ ನಿಂದನೆ ಮಾಡ್ತಾರ ಅಥವಾ ನಗ್ತಾರ ಅಂದ್ರೆ ನೀವು ಅದನ್ನು ಬಿಡೋ ಅಗತ್ಯ ಇಲ್ಲ. ನಾನು ಹೇಳ್ತೀನಿ, ನೀವೇನಾದರೂ ನೀವು ಹಿಡಿದಿರುವಂಥ ಕೆಲಸವನ್ನು ಕ್ವಿಟ್ ಮಾಡಿರಿ, ಬಿಟ್ಟಿರಿ ಅಂದ್ರೆ ನೀವು ಗೆಲುವನ್ನು ಸಾಧಿಸೋದಕ್ಕೆ ಅರ್ಹತೆ ನಿಮ್ಮ ಹತ್ರ ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ ಹಿಡಿದಿರೋ ಕೆಲಸ ಇದೆ ನೋಡ್ರಿ, ಅದು ಏನೇ ಆಗಲಿ ಅದನ್ನು ಪೂರ್ಣಗೊಳಿಸ್ರಿ. ನಿಧಾನಕ್ಕೆ ಆಗಲಿ, ಒಂದೇ ಸಲ ಸ್ಪೀಡ್ ಮಾಡ್ಲಿಕ್ಕೆ ನನಗಾಗೋದಿಲ್ಲ, it's okay, but ನಡೆಯೋದಾದರೂ ಕಲೀರಿ. ನೀವು ನಡೀತಾ ಇದ್ರಿ ಅಂದ್ರೆ ಇನ್ನೊಂದಿಷ್ಟು ಓಡೋದಾದರೂ ಕಲಿ, ಓಡ್ತಾ ಇದ್ರಿ ಅಂದ್ರೆ ಇನ್ನೊಂದಿಷ್ಟು ಸ್ಪೀಡ್ ನಿಮ್ಮದು ಹೆಚ್ಚು ಮಾಡಿ.